ಆ ಕುಷನ್ ಚೇಂಜ್ ಮಾಡ್ಕೊಡ್ತೀವಿ ನೋಡಿ, ಇಲ್ಲೆಲ್ಲರೂ ಇಲ್ಲೇ ಮಾಡ್ಕೊಡು ಅಂದ್ರೆ ಮಾಡ್ಕೊಡೋದು ಮಾಡಿಸ್ಕೊಡ್ತೀವಿ, ಇಲ್ಲೇ ಮಾಡಿಸ್ಕೊಡ್ತೀವಿ. ಆರ್ನೂರು ಚೇರ್ ಇದೆ ಇಲ್ಲೆಲ್ಲ. ಈ ದಿನ ಬಹಳ ಸಂತೋಷ ದಿನ ಮೈಸೂರಿಗೆ ಅಂತ ಹೇಳ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ನಮ್ಮ ಭಾರತ್ ಇವೆಂಟ್ಸ್ನವರು ಮೈಸೂರಿನಲ್ಲಿ, ಅದು ಈ ಏರಿಯಾದಲ್ಲಿ ಜಿ ಎಲ್ ಎನ್ ಕನ್ವೆನ್ಷನ್ ಹಾಲ್ನಲ್ಲಿ different types of furnitures expo ಮಾಡ್ತಾ ಇದ್ದಾರೆ. I think some Maharaja sofa, Indonesia materials and ಒಂದು ಮೂವತ್ತು ನಲವತ್ತು ಕೆಳಗಡೆ ಶಾಪ್ಸ್ಗಳು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಭಾಳ ಅದ್ಧೂರಿಯಾಗಿದೆ ನೋಡಲಿಕ್ಕೆ, ಭಾಳ ಚೆನ್ನಾಗಿದೆ. ಇದ್ರಲ್ಲಿ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆದದ್ದು ಅಂತ ಹೇಳಿದ್ರೆ ಆ ಮುಂದ್ಗಡೆ ಆ ಕಾರ್ವಿಂಗ್ಸ್ ಅಲ್ಲಿ ಮಾಡಿದ್ದಾರೆ. ಆ ಕಾರ್ವಿಂಗ್ಸ್ ಅಲ್ಲಿ ಮಾಡಿರೋದು ಡೈನಿಂಗ್ ಟೇಬಲ್ಲು, ಉಯ್ಯಾಲೆ ಅಂಡ್ ಸೋಫಾ ಸೆಟ್ಟು ಅದೆಲ್ಲ ಇದೆ. ಅದು ತುಂಬ ಇಷ್ಟ ಆಯ್ತು ನನಗೆ. ಅದು ಬಿಟ್ಟರೆ ತದನಂತರ ಈ ಇಂಡೋನೇಷ್ಯಾದಿದೆ. ಇಂಡೋನೇಷ್ಯಾದ್ದು ಈಸಿ ಚೇರ್ ಭಾಳ ಚೆನ್ನಾಗಿದೆ, ಕಾರ್ವಿಂಗ್ಸ್ ಚೆನ್ನಾಗಿದೆ, ಅದೆಲ್ಲ ಭಾಳ ಇಷ್ಟ ಆಯ್ತು ನನಗೆ. ಅಂಡ್ ಇಲ್ಲಿ ಹೊಸ ಹೊಸ ಸೋಫಾ ಸೆಟ್ಗಳಿದೆ ಅಂಡ್ ಡೈನಿಂಗ್ ಟೇಬಲ್ಲು, ಚೇರ್ಸ್ಗಳು, ನ್ಯೂ ಡಿಸೈನ್ಸ್ ಇದೆ. ಇದು ಕೂಡ ಬಹಳ ಚೆನ್ನಾಗಿದೆ. ಕಾರ್ಪೆಟ್ಸ್ ಕಾರ್ಪೆಟ್ಸ್ ಇದೆ, ಕಾರ್ಪೆಟ್ಸ್ ಇದೆ. ಆಮೇಲೆ ಕೆಳಗಡೆ ಕನ್ಸ್ಯೂಮರ್ಸ್ ಒಂದು ಮೂವತ್ ನಲವತ್ತು ಶಾಪ್ಗಳಿದೆ. ಜನಗಳಿಗೆ ಏನ್ ಬೇಕೋ ಅದು ಪೂರ್ತಿ ಇಲ್ಲಿ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಬಹಳ ಚೆನ್ನಾಗಿದೆ ಇದು ಆಕ್ಚುಲಿ. ದೊಡ್ಡ ಮಟ್ಟದಲ್ಲೇ ಮಾಡ್ತಾರೆ, ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಇದನ್ನ. ಇದನ್ನ ಈ ಟೈಮಲ್ಲಿ ದಸರಾ ಸಂದರ್ಭದಲ್ಲಿ ಇವರು ಓಪನ್ ಮಾಡಿರೋದ್ರಿಂದ ರಿಯಲಿ ಮೈಸೂರು ಜನತೆಗೆ ಇದು ಬಹಳ ಅನುಕೂಲ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಜನಗಳು ಮೈಸೂರಿನವರು ದಯವಿಟ್ಟು ಇಲ್ಲಿಗೆ ಬಂದು ಇದನ್ನ ಆ, ಪರಿಶೀಲಿಸಿ ತಾವು ಇದರ ಬೆನಿಫಿಟ್ನ ಪಡ್ಕೋಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಸರ್, ಇದು ಮೈಸೂರಲ್ಲಿ ಇದು ಫಸ್ಟ್ ಟೈಮು. ಇದು ಆ್ಯಕ್ಚುಲಿ ಇಂಡೋನೇಷಿಯಾ ಬಾಲಿ ಪೆವಿಲಿಯನ್ ಅಂದ್ಬಿಟ್ಟು ಇದು ನಮ್ಮಲ್ಲಿ ನಿಮಗೆ ಕಾರ್ವಿಂಗ್ ಮಾಡಿರೋದು. ಆ್ಯಕ್ಚುಲಿ ಬಂದ್ಬಿಟ್ಟು ಇದು ನಿಮಗೆ ಬರ್ಮಾ ಟೀಕ್ ವುಡ್ಡಲ್ಲಿ ಹ್ಯಾಂಡ್ ಮೇಡಲ್ಲಿ ಮಾಡಿರೋ ಸರ್. ಕಂಪ್ಲೀಟ್ಲಿ ಬ್ರಾಸಲ್ಲಿ ಬರುತ್ತೆ ಇದು. ನೀವು ಶೋರೂಮಲ್ಲಿ ಆದರೆ ನಿಮಗೆ ತರ್ಟೀನ್ ಲ್ಯಾಕ್ ಸೆವೆಂಟಿ ಫೈವ್ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ನೀವು ತೊಗೊಂಡು ಪರ್ಚೇಸ್ ಮಾಡಿದ್ರೆ nine lakh seventy five thousand ಆಗುತ್ತೆ. ನಮ್ಮಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ಜೂಲಾ ಬರುತ್ತೆ, ಡೈನಿಂಗ್ ಬರುತ್ತೆ, ಅದಾದಮೇಲೆ three seater one plus one ಈ ಕಂಪ್ಲೀಟ್ಲಿ ಒಂದು ದಿವಾನ್ ಬರುತ್ತೆ. ಇದು ಫಸ್ಟ್ ಟೈಮ್ ಆಫರ್ ಇದೆ. ದಯವಿಟ್ಟು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮೈಸೂರಿಗೆ ಜನತೆಗೆ ಇದು ಫಸ್ಟ್ ಟೈಮ್. ಯಾಕೆಂದರೆ ದಸರಾ ಸ್ಟಾರ್ಟ್ ಆಗಿದೆ. ದಸರಾ ಟೈಮಲ್ಲಿ ಮೈಸೂರು ಜನತೆಗೆ ಒಂದು ಒಳ್ಳೆ ಆಫರ್ ಕೊಡೋಣ ಅಂತ ಮಾಡಿದ್ದೀವಿ. ಆಮೇಲೆ ನಮ್ಮಲ್ಲಿ ತ್ರೀ ಸೀಟರ್, ಟೂ ಸೀಟರ್ ದಿವಾನ್ಗಳಿದ್ದಾವೆ, ಸುಮಾರು ವೆರೈಟಿಗಳಿದ್ದಾವೆ. ಫಸ್ಟ್ ಟೈಮ್ ಪರ್ಚೇಸ್ ಮಾಡ್ಕೊಳ್ಳಿ, ಒಳ್ಳೆ ಬೆನಿಫಿಟ್ನ ಆಫರ್ ಮಾಡ್ಕೊಳ್ಳಿ. ಅದಾದಮೇಲೆ ಕನ್ಸ್ಯೂಮರ್ ಸ್ಟಾಲ್ಸ್ ಇದೆ ಕೆಳಗಡೆ. ನಿಮಗೆ ಒಂದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸ್ಟಾಲ್ಸ್ಗಳಿದ್ದಾವೆ. ಲೇಡೀಸ್ ಐಟಮು, ಜ್ಯುವೆಲ್ರಿ, ಆಮೇಲೆ ಹೆಲ್ತಿ ಫಿಟ್ನೆಸ್ಸಿನ ಬಗ್ಗೆನೂ ಇದೆ ಕೆಳಗಡೆ. ಇದು ಫಸ್ಟ್ ಟೈಮ್ ಇದೆ, ಒಳ್ಳೆ ಆಫರ್ ಇದೆ, ಮಿಸ್ ಮಾಡ್ಕೊಂಬೇಡಿ. ದಸರಾ ಹಬ್ಬದ್ದು ಒಳ್ಳೆ ಆಫರ್ ಇದೆ, ಯೂಸ್ ಮಾಡ್ಕೊಳ್ಳಿ ಮೈಸೂರು ಜನತೆಗೆ ಅಂತ ಕೇಳ್ಕೊಳ್ತೀನಿ.
ಎಷ್ಟು ದಿನ ಇರುತ್ತೆ ಸರ್?
ಸರ್, ಇದು ಆ್ಯಕ್ಚುಲಿ ಹತ್ತೊಂಬತ್ತನೇ ತಾರೀಕಿಂದ ಇಪ್ಪತ್ತೊಂಬತ್ತನೇ ತಾರೀಕು ತನಕ ಇದೆ. ಆ, ಬೆಳಗ್ಗೆ ನಿಮಗೆ ಹತ್ತುವರೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಓಪನ್ ಇರುತ್ತೆ. ಫ್ರೀ ಎಂಟ್ರಿ ಇರುತ್ತೆ, ಯಾವುದೇ ರೀತಿ ಎಂಟ್ರಿ ಫೀಸ್ ಇಲ್ಲ. ಫ್ರೀ ಪಾರ್ಕಿಂಗ್, ಕಾರ್ ಪಾರ್ಕಿಂಗ್ ಎಲ್ಲ ಇರ್ತದೆ. ದಯವಿಟ್ಟು ಮಿಸ್ ಮಾಡ್ಕೊಂಬೇಡಿ. ಹೌದು ಸರ್, ಮಧ್ಯಮ ವರ್ಗದವ್ರಿಗೂ ಇದೆ. ಇಲ್ಲಿ ನಿಮಗೆ ಅಪೋಶಿ ಸೋಫಾಗಳು ಇದಾವೆ ಮತ್ತೆ ಕೇರಳ ಫರ್ನಿಚರ್ಸ್ಗಳು ಇದಾವೆ. ಅವರವರ ಬಜೆಟ್ ತಕ್ಕನಾಗೆ ಒಂದು ರೀಸನಬಲ್ ಪ್ರೈಸ್ಗಳು ಸಿಗ್ತದೆ. ಖಂಡಿತ ಖಂಡಿತವಾಗ್ಲೂ ಅವೈಲಬಲ್ ಇದೆ. ಅವ್ರವ್ರ ಮನೆ ತಕ್ಕನಾಗೆ ಯಾವ ತರ ಮೆಜರ್ಮೆಂಟ್ ಆ ಥರ ಬೇಕು ಮಾಡ್ಕೊಡ್ತಾರೆ. ನಮ್ಮಲ್ಲಿ ಆಫರ್ಗಳು ಇದೆ ಸರ್. ಆಕ್ಚುಲಿ ಬಂದ್ಬಿಟ್ಟು ನಮ್ದು ಮೇನ್ ಸರ್, ನಮ್ದು ಈ ಸೋಫಾ ನಮ್ದು ಆಕ್ಚುಲಿ ವುಡನ್ ಸೋಫಾ ನಮ್ದು. ನಮ್ದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಸರ್ ಏಟ್ ಲ್ಯಾಕ್ಸ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು three lakh seventy five thousand ಇದೆ. ಆಕ್ಚುಲಿ ಬಂದ್ಬಿಟ್ಟು ಶೋ ಶೋರೂಮಲ್ಲಿ ಬಂದ್ಬಿಟ್ಟು ಫೈವ್ ಲ್ಯಾಕ್ಸ್ ನೈಂಟಿ ಆಗುತ್ತೆ. ಇಲ್ಲಿ ತಗೊಂಡ್ರೆ ನಿಮಗೆ ದಸರಾ ಹಬ್ಬದ ಪ್ರಯುಕ್ತ, Expo ಆಫರ್ ಪ್ರಯುಕ್ತ ನಿಮಗೆ ಒಂದು ರೀಸನಬಲ್ ಪ್ರೈಸ್ ಸಿಗುತ್ತೆ.